ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ವಿಡಿಯೋ ಮಾಡೋದೊಂದು ಸ್ವಲ್ಪ ಲೇಟ್ ಆಯಿತು. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವೊಂದು ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ ನೋಡಿ, ನಾಳೆ ಬಂದು ರಾಖಿ ಹಬ್ಬ ಇರೋದ್ರಿಂದ ನಾವು ಈ ಸಮಯದಲ್ಲಿ ರಾಖಿನ ಕಟ್ಟೋದ್ರಿಂದ ನಮಗೆ ಖಂಡಿತವಾಗ್ಲೂ ಯಾವ ರೀತಿ ಒಳ್ಳೆಯದಾಗುತ್ತೆ ಅಥವಾ ಯಾವ ರೀತಿ ಕೆಟ್ಟದಾಗುತ್ತೆ, ಯಾಕೆ ನಾವು ಆ ಸಮಯದಲ್ಲೇ ನಾವು ರಾಖಿನ ಕಟ್ಟಬೇಕು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಅದನ್ನು ನಾವು ಭದ್ರಕಾಲದಲ್ಲಿ ರಾಖಿ ಕಟ್ಟಿದರೆ ಏನಾಗುತ್ತದೆ ಎನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಶ್ರಾವಣ ಮಾಸದ ಪೂರ್ಣಿಮಾ ತಿಥಿಯಂದು ರಕ್ಷಾಬಂಧನ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಸಹೋದರರಿಗೆ ರಾಖಿ ಕಟ್ಟುವಾಗ ನಾವು ಸಮಯವನ್ನು ನೋಡುವುದು ಬಹಳ ಮುಖ್ಯ. ನಂಬಿಕೆಯ ಪ್ರಕಾರ ಭದ್ರಕಾಲದಲ್ಲಿ ಯಾವುದೇ ಕಾರಣಕ್ಕೂ ರಾಖಿ ಕಟ್ಟಬಾರದು. ಹಾಗಾದರೆ ಈ ಕಾಲದಲ್ಲಿ ಯಾಕೆ ರಾಖಿ ಕಟ್ಟಬಾರದು ಎನ್ನುವುದನ್ನು ತಿಳಿದುಕೊಳ್ಳೋಣ. ರಕ್ಷಾಬಂಧನ ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಅಣ್ಣ ತಂಗಿ ಪ್ರೀತಿಯ ಸಂಕೇತವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ರಕ್ಷಾಬಂಧನ ಹಬ್ಬವನ್ನು ದೇಶಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ರಕ್ಷಾಬಂಧನದ ದಿನವನ್ನು ಶ್ರಾವಣಿ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಶ್ರಾವಣ ಪೂರ್ಣಿಮೆ ಶ್ರಾವಣ ಪೂರ್ಣಿಮೆಯ ನಂತರ ಭಾದ್ರಪದ ಮಾಸ ಆರಂಭವಾಗುತ್ತದೆ. ರಕ್ಷಾಬಂಧನದ ಸಮಯದಲ್ಲಿ ಸಹೋದರಿ ತನ್ನ ಸಹೋದರನಿಗೆ ರಾಖಿ ಕಟ್ಟುತ್ತಾಳೆ ಮತ್ತು ಅವನ ದೀರ್ಘಾಯುಷ್ಯಕ್ಕಾಗಿ ಹಾರೈಸುತ್ತಾಳೆ. ಈ ಬಾರಿ ರಾಖಿ ಹಬ್ಬವು ಸೋಮವಾರ ಅಂದರೆ ನಾಳೆ ಹತ್ತೊಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಿಸಲಾಗುತ್ತದೆ. ರಾಖಿ ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿಯ ಸಂಕೇತವಾಗಿದೆ. ಆದರೆ ಈ ವರ್ಷ ರಕ್ಷಾಬಂಧನ ಆದ ಹಬ್ಬದ ದಿನ ಭದ್ರನ ಪ್ರಭಾವ ಇರುತ್ತದೆ. ಈ ಭದ್ರನ ಸಮಯದಲ್ಲಿ ರಾಖಿ ಕಟ್ಟುವುದು ಅಶುಭವೆಂದು ಪರಿಗಣಿಸಲಾಗಿದೆ. ರಕ್ಷಾಬಂಧನ ಹಬ್ಬದ ದಿನದಂದು ಸೋಮವಾರ ಬೆಳಗ್ಗೆ ಐದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಭದ್ರಕಾಲ ಇರುತ್ತದೆ ಎನ್ನಲಾಗುತ್ತದೆ. ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆರಡರವರೆಗೆ ಇರುತ್ತದೆ. ಹಾಗಾಗಿ ನಂತರ ರಾಕೀ ಹಬ್ಬವನ್ನು ಆಚರಿಸಲಾಗುತ್ತದೆ. ಅಂದರೆ ಸ್ನೇಹಿತರೆ, ಈ ಭದ್ರಕಾಲದಲ್ಲಿ ಈ ಈ ಭದ್ರಕಾಲ ಅನ್ನೋ ಸಮಯದಲ್ಲಿ ನಾವು ರಾಖಿನ ಅಣ್ಣ ತಂಗಿಯರಿಗೆ ಕಟ್ಟಿದ್ದೇ ಆದರೆ ಅದು ನಮಗೆ ಅಭಿವೃದ್ಧಿ ತಂದುಕೊಡೋದಿಲ್ಲ. ಅದಕ್ಕೋಸ್ಕರ ನೀವು ಯಾವುದೇ ಒಂದು ರಾಖಿನ ನೀವು ನಾಳೆ ದಿನ ಕಟ್ಟಬೇಕು ಅಂತ ಅಂದರೆ ಬೆಳಗ್ಗೆ ಐದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಒಂದೂವರೆವರೆಗೂ ಟೈಮು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಹಬ್ಬನ ನೀವು ಆಚರಣೆ ಮಾಡಿ ರಾಕೀ ಕಟ್ತೀನಿ ಅಂದರೆ ನೀವು ಮಧ್ಯಾಹ್ನದ ನಂತರ ನೀವು ಖಂಡಿತವಾಗ್ಲೂ ರಾಖಿನ ಕಟ್ಟಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಬಿಕೆಗಳ ಪ್ರಕಾರ ರಾಕೀ ಹಬ್ಬದ ದಿನ ಈ ಸಮಯದಲ್ಲಿ ಭದ್ರನು ಭೂಲೋಕದಲ್ಲಿ ಇರಲ ಇರುತ್ತದೆ ಎನ್ನಲಾಗುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಹಬ್ಬವನ್ನು ಆಚರಿಸುವುದು ಮಂಗಳಕರವೆಂದು ಪರಿಗಣಿಸುವುದಿಲ್ಲ. ಭದ್ರಕಾಲದಲ್ಲಿ ಕಟ್ಟುವ ರಾಖಿ ಯಾವುದೇ ಫಲ ನೀಡುವುದಿಲ್ಲ. ಇದರಿಂದಾಗಿ ಜೀವನದಲ್ಲಿ ದುಃಖವೂ ಉಂಟಾಗುತ್ತದೆ ಹಾಗೂ ಸಂಬಂಧಗಳು ಹಾಳಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ರಾಕೀ ಕಟ್ಟುವ ಮುನ್ನ ಭದ್ರ ಸಮಯವನ್ನು ನೋಡಿಕೊಳ್ಳಬೇಕು ಎಂಬುದನ್ನು ಮರೆಯಬೇಡಿ. ಶಾಸ್ತ್ರಗಳ ಪ್ರಕಾರ ಭದ್ರಕಾಲದಲ್ಲಿ ರಾಕೀ ಕಟ್ಟುವುದನ್ನು ನಿಷಿದ್ಧವಾಗಿದೆ. ಭದ್ರ ಶನಿಯ ನಿಜವಾದ ಸಹೋದರಿ ಅದರ ಸಹೋದರ ಶನಿಯಂತೆ ಕೆಟ್ಟ ಪರಿಣಾಮಗಳು ಬೀರುತ್ತದೆ. ಅಲ್ಲದೆ ಮತ್ತೊಂದು ನಂಬಿಕೆಗಳ ಪ್ರಕಾರ ರಾವಣನ ಸಹೋದರಿ ಶೂರ್ಪನಖಿ ಭದ್ರಕಾಲದಲ್ಲಿ ರಾಕೀ ಕಟ್ಟಿದಳಂತೆ. ಈ ಕಾರಣದಿಂದಲೇ ರಾವಣ ಸರ್ವನಾಶವಾಯಿತು ಎನ್ನುವ ನಂಬಿಕೆ ಇದೆ. ಹಾಗಾಗಿ ಈ ಸಮಯದಲ್ಲಿ ರಾಕೀ ಕಟ್ಟಿದರೆ ಅದರಿಂದ ನಿಮ್ಮ ಸಹೋದರರಿಗೆ ತೊಂದರೆಗಳು ಬರುತ್ತದೆ. ಆ ಜ್ಯೋತಿಷ್ಯದ ಪ್ರಕಾರ ಆಗಸ್ಟ್ ಹತ್ತೊಂಬತ್ತರ ಸೋಮವಾರ ಮಧ್ಯಾಹ್ನ ಒಂದು ಮೂವತ್ತರಿಂದ ನಾಲ್ಕು ಇಪ್ಪತ್ತೈದರವರೆಗೆ ರಕ್ಷಾಬಂಧನ ಹಬ್ಬ ಆಚರಿಸುವುದು ತುಂಬ ಉಪಯುಕ್ತ. ಇದು ಬಹಳ ಶುಭ ಸಮಯವಾಗಿದೆ. ಇನ್ನು ಇತರರೊಂದಿಗೆ ಪ್ರದೋಷ ಕಾಲದಲ್ಲಿಯೂ ರಾಕೀ ಕಟ್ಟುವುದು ಮಂಗಳಕರ ಎನ್ನಲಾಗುತ್ತದೆ. ಈ ದಿನ ಪ್ರದೋಷ ಪ್ರದೋಷ ಕಾಲದ ಮುಹೂರ್ತವು ಸಂಜೆ ಆರು ಗಂಟೆ ಐವತ್ತಾರರಿಂದ ರಾತ್ರಿ ಒಂಬತ್ತು ಗಂಟೆ ಎಂಟು ನಿಮಿಷದವರೆಗೆ ಇರುತ್ತದೆ. ಈ ಸಮಯದಲ್ಲಿ ಕೂಡ ನೀವು ರಾಕೀ ಕಟ್ಟಬಹುದಾಗಿದ್ದು, ಸಾಧ್ಯವಾದರೆ ಶುಭ ಮುಹೂರ್ತದಲ್ಲಿಯೇ ಕಟ್ಟಿದರೆ ಉತ್ತಮವಾಗುತ್ತದೆ. ಈ ದಿನ ರಾಕೀ ಕಟ್ಟುವಾಗ ನೀವು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ರಾಕೀ ಕಟ್ಟುವಾಗ ಒಂದೇ ತಟ್ಟೆಯಲ್ಲಿ ದೀಪ ಹಚ್ಚಿ ಕುಂಕುಮ ಇಟ್ಟುಕೊಳ್ಳಬೇಕು. ಜೊತೆಗೆ ಒಂದು ಸ್ವೀಟು ಸಹ. ರಾಕೀ ಕಟ್ಟುವ ಮೊದಲು ಗಣಪತಿಗೆ ರಾಕೀ ಕಟ್ಟಿ, ನಂತರ ಸಹೋದರರಿಗೆ ಆರತಿ ಮಾಡಿ, ನಂತರ ರಾಕೀ ಕಟ್ಟಿ ಅವರಿಗೆ ಸಿಹಿಯನ್ನು ತಿನ್ನಿಸಬೇಕು. ಈ ರೀತಿ ಮಾಡುವುದರಿಂದ ಅವರ ಜೀವನದಲ್ಲಿ ಯಶಸ್ಸು ಹಾಗೂ ಪ್ರಗತಿ ಸಿಗುತ್ತದೆ.
ಅದಾದಮೇಲೆ ರಕ್ಷಾಬಂಧನದಿಂದ ಪಂಚಾಮೃತ ಖೀರ್ ಮಾಡಿ ಅವಿವಾಹಿತ ಹೆಣ್ಣು ಮಕ್ಕಳಿಗೆ ನೀಡಿದರೆ ಅವರಿಗೆ ಅದೃಷ್ಟ ಒಲಿದು ಬರುತ್ತದೆ ಎನ್ನುತ್ತಾರೆ. ನೋಡಿ, ಯಾವಾಗಲೂ ಅಷ್ಟೇನೆ ಹತ್ತೊಂಬತ್ತರಂದು ಮಧ್ಯಾಹ್ನ ಒಂದು ನಲವತ್ತೈದರಿಂದ ರಾತ್ರಿ ಏಳು ನಲವತ್ತೈದರವರೆಗೆ ರಾಖಿ ಕಟ್ಟಲು ಸ ಮಾತ್ರವಲ್ಲದೆ ಅನೇಕ ರೀತಿಯ ಶುಭ ಕಾರ್ಯಗಳನ್ನು ಮಾಡಲು ಸಹ ಉತ್ತಮ ಸಮಯ ಎನ್ನಬಹುದು. ಗಣೇಶನಿಗೆ ಹಾಗೆಯೇ ನೀವು ಶ್ರೀಕೃಷ್ಣ ಹಾಗೂ ಅಥವಾ ಭಗವಾನ್ ಶಿವನಿಗೆ ರಾಖಿ ಕಟ್ಟುವುದು ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಸಹ ಹೆಚ್ಚಾಗುತ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಕೂಡ ಈ ರಾಖಿ ಹಬ್ಬನ ಈ ರೀತಿ ಆಚರಣೆ ಮಾಡಿ. ಯಾಕಂದರೆ ನೀವು ಆ ಭದ್ರಕಾಲ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅಂಥವ್ರಿಗೆ ನೀವು ರಾಖಿನ ಖಂಡಿತವಾಗ್ಲೂ ಕಟ್ಟಬೇಡಿ. ಆ ಆ ಸಮಯದಲ್ಲಿ ಕಟ್ಟಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ನಿಮ್ಮ ಅಣ್ಣ ತಮ್ಮಂದಿರ ನಡುವೆ ವೈಮನಸ್ಸು ಉಂಟಾಗಬಹುದು, ಜಗಳ ಸ್ಟಾರ್ಟ್ ಆಗ್ಬೋದು. ಇಷ್ಟು ದಿನ ಚೆನ್ನಾಗಿದ್ದವರು ಆಮೇಲೆ ನಿಮ್ಮಲ್ಲಿ ಜಗಳ, ಕಲಹ, ಮನಸ್ತಾಪ, ಕಿತ್ತಾಟ ಅದೆಲ್ಲ ಸ್ಟಾರ್ಟ್ ಆಗ್ಬೋದು. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಈ ದಿನ ನೀವು ಅರ್ಥ ಮಾಡಿಕೊಂಡು ನಾಳೆ ದಿನ ಅಂದರೆ ಸೋಮವಾರ ದಿನ ನಿಮಗೆ ರಾಖಿ ಹಬ್ಬ ಇರೋದ್ರಿಂದ ಖಂಡಿತವಾಗ್ಲೂ ರಾಖಿ ಹಬ್ಬನ ನೀವು ಈ ರೀತಿ ಆಚರಣೆ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.